ನಮಸ್ಕಾರ, ನನ್ನ ಹೆಸರು ಗೀತಾ ಗಂಗಾಧರ್ ಪಾಟೀಲ್, ಬಿಗಾರ್, ಯಲ್ಲಾಪುರ ತಾಲೂಕಿಂದ. ನಾನು ಇವತ್ತು ಬೆಳ್ಳಟ್ಟೆ ಎಲೆ ಮತ್ತು ಅಕ್ಕಿಯಿಂದ ಮಾಡುವಂಥ ಒಂದು ಕಜ್ಜಾಯ, ಬಜೆ ಇದನ್ನು ಮಾಡಿ ತೋರಿಸ್ತಾ ಇದ್ದೇನೆ. ಬೆಳ್ಳಟ್ಟೆ ಅದು ನೈಸರ್ಗಿಕವಾಗಿ ಎಲ್ಲ ಕಡೆ ಸಿಗುವಂಥದ್ದು, ನಮ್ಮ ಹಳ್ಳಿಯೊಳಗೆ ಸಿಗುವಂಥದ್ದು. ಬೆಳ್ಳಟ್ಟೆ ಎಲೆ ಇದು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದು. ಇದು ಅಕ್ಕಿ 3 ತಾಸು ನೆನೆ ಹಾಕಿ ತೊಳೆದಿಟ್ಕೊಂಡಿದ್ದು. ಒಣಮೆಣಸು, ಕೊತ್ತಂಬರಿ, ಜೀರಿಗೆ, ಓಮ, ಒಂದು ಚಿಟಿಕೆ ಇಂಗು, ಆಮೇಲೆ ಕಾಯಿ ತುರಿ. ಕಾಯಿ ತುರಿ ಯಾವುದೇ ಒಂದು ಕಜ್ಜಾಯ ಮಾಡಿದ್ರು ನಾವು ಕಾಯಿ ತುರಿ ಹಾಕಿ ಮಾಡಿದರೆ ಅದರಿಂದ ಎಣ್ಣೆ ಹೀರ್ಕೊಳ್ಳೋದಿಲ್ಲ, ಒಂದು ರುಚಿನೂ ಕೊಡ್ತದೆ. ಆಮೇಲೆ ಉಪ್ಪು ಬೇಕಾಗುವಷ್ಟು, ಮತ್ತು ಕರಿಯಲ್ಲಿ ಕೊಬ್ಬರಿ ಎಣ್ಣೆ, ಇದಿಷ್ಟು ಬೇಕು. ಇದನ್ನು ಮಾಡುವ ವಿಧಾನ ಹೇಗೆ ನಾನು ತೋರಿಸ್ತೇನೆ. ಮೊದಲಿಗೆ ಅಕ್ಕಿ, ಆಮೇಲೆ ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸು, ಇದು ಕೊತ್ತಂಬರಿ, ಜೀರಿಗೆ, ಓಮ ಮತ್ತು ಇಂಗು. ಆಮೇಲೆ ಸ್ವಲ್ಪ ಕಾಯಿ ತುರಿ. ರುಚಿಗೆ ಬೇಕಾಗುವಷ್ಟು ಉಪ್ಪು. ಇದನ್ನು ನಾವು ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಕೊಳ್ಬೇಕು. ಬೇಕಾಗುವಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ಆಯ್ತು. ಈಗ ಕೊಬ್ಬರಿ ಎಣ್ಣೆ ಹಾಕಿ ಕಾಯಿಸ್ಲಿಕ್ಕೆ. ಎಣ್ಣೆ ಚೆನ್ನಾಗಿ ಕಾದ ನಂತರ ಈ ಎಲೆಗೆ ನಾವು ಮಾಡಿಟ್ಟಂಥ ಇದು ಮಸಾಲೆ ಹೀಗೆ ಎರಡು ಸೈಡು ಹೀಗೆ ಹಚ್ಚಿ ಎಣ್ಣೆ ಕಾದಿದೆ ನೋಡ್ಕೊಳ್ಬೇಕು. ಎಣ್ಣೆ ಇದೆ. ಈಗ ಒಂದೊಂದೇ ಎಣ್ಣೆಲಿ ಬಿಟ್ಕೊಳ್ಬೇಕು. ಚೆನ್ನಾಗಿ ಉಬ್ಬಿ ಬರ್ತದೆ ನೋಡಿ. ಇದು ಸ್ವಲ್ಪ ಗರಿಗರಿ ಆಗುವ ತನಕ, ಕಂದು ಬಣ್ಣದಲ್ಲಿ ಬಣ್ಣ ಬರುವ ತನಕ ಕರಿಬೇಕು. ಚೆನ್ನಾಗಿ ಉಬ್ಬಿ ಬಂದಿದೆ. ಘಮ ಘಮ ಅಂತ ಇದೆ ಮಸಾಲೆ ಎಲ್ಲ ಸೇರಿ. ಎರಡು ಸೈಡು ಚೆನ್ನಾಗಿ ಈ ಕಲರ್ ಬರೋ ತನಕ ಕರಿಬೇಕು. ಮತ್ತು ಸ್ವಲ್ಪ ಕರ್ದು ತೋರಿಸ್ತೀನಿ. ಎಣ್ಣೆಲಿ ಹಾಕ್ತಾನೆ ಅದು ಉಬ್ಬಿ ಬರ್ತದೆ, ಚೆನ್ನಾಗಿ ಉಬ್ಬಿ ಬಂದಿದೆ. ಬಿಸಿ ಬಿಸಿ ಬೆಳ್ಳಟ್ಟೆ ಎಲೆ ತಿನಿಸು ರೆಡಿಯಾಗಿದೆ. ಮಧ್ಯಾಹ್ನದ ಮಳೆ ಬರ್ತಾ ಇರಬೇಕಾದ್ರೆ ಚಹಾ ಸಂಗಡ, ಯಾರಾದರೂ ನೆಂಟರು ಬಂದರೆ ದಿಢೀರಂತ ಮಾಡುವಂಥ ತಿಂಡಿ, ಆರೋಗ್ಯಕ್ಕೂ ಒಳ್ಳೆಯದು ಇದು. ಇದು ನಾವೇನು ನೆಟ್ಟು ಬೆಳೆಸೋದಿಲ್ಲ, ನೈಸರ್ಗಿಕವಾಗಿ ಎಲ್ಲ ಕಡೆಗೂ ಸಿಗ್ತದೆ ನಮ್ಮ ಹಳ್ಳಿ ಕಡೆ. ಅಮ್ಮ ಬಂದಿದ್ದಾರೆ, ಅವ್ರ ಹತ್ರ ಕೇಳ್ತೇನೆ ಹೆಂಗಾಗಿದೆ ಅಂತೇಳಿ. ಇದು ನನಗೆ ಅವರೇ ಹೇಳ್ಕೊಟ್ಟಿದ್ದು ತಿಂಡಿ ಹಳೆಯ ಕಾಲದ್ದು.
ತಿಂದು ನೋಡಿ ಹೇಳ್ತೇನೆ. ಸೂಪರ್ ಆಗಿದೆ ಮಗಳೇ.